ಬದುಕಿದು ನೀಚವಂತರಂತೆ ಆಡುತ್ತೆ. ಇದನ್ನೆಲ್ಲ ಕೇಳಿಕೊಂಡು ಮೌನದಲ್ಲಿ ಮುಳುಗಿದಲ್ಲ, ಇದು ಪೂಜ್ಯರ ತಪ್ಪೆ. ಇಂದು ಆಗಿದ್ದು ತಪ್ಪು ಅದೇ. ಎಲ್ಲಿ ನಮ್ಮ ಪೂಜ್ಯರ ಮೌನವೇ ಇವತ್ತು ಎದುರಾಳಿಗಳಿಗೆ ಮೇಲೆ ಬರಲಿಕ್ಕೆ ಕಾರಣ ಆಗಿದೆ. ಹಾಗಾಗಿ ಇವತ್ತು ಅದೆಲ್ಲವನ್ನ ಮೆಟ್ಟಿ ನಿಂತು ಅವರ ಭಕ್ತಾಭಿಮಾನಿಗಳು, ಅವರ ಕ್ಷೇತ್ರದ ಭಕ್ತಾಭಿಮಾನಿಗಳು ಇವತ್ತು ಎದ್ದು ನಿಂತಿದ್ದೇವೆ. ಅನ್ಯಾಯಕ್ಕೆ ತಡೆ ನಿಲ್ತೇವೆ. ಅನ್ಯಾಯದ ವಿರುದ್ಧ ನಾವೆಲ್ಲರೂ ಕೂಡ ಹೋರಾಡ್ತೇವೆ. ಪೂಜ್ಯರಿಗೆ ಯಾವುದೇ ಗಳಿಗೆಯಲ್ಲಿ, ಯಾವುದೇ ಸಂದರ್ಭದಲ್ಲಿ ಅನ್ಯಾಯವಾಗಲು ನಾವು ಬಿಡೋದಿಲ್ಲ, ಬಿಡೋದಿಲ್ಲ, ಬಿಡೋದಿಲ್ಲ ಎನ್ನುವ ಆಗ್ರಹವನ್ನು ಇವತ್ತು ತಾಲೂಕು ಪಂಚಾಯತ್ಗೆ, ತಾಲೂಕು ಆಫೀಸಿಗೆ ತಹಶೀಲ್ದಾರರ ಮೂಲಕವಾಗಿ, ಜಿಲ್ಲಾಧಿಕಾರಿಗಳ ಮೂಲಕವಾಗಿ ಸರಿ ಸರ್ಕಾರಕ್ಕೆ ನಾವು ಜನಾಗ್ರಹವನ್ನು ಮಾಡಲಿಕ್ಕಿದ್ದೇವೆ. ನಾವೆಲ್ಲರೂ ಇವತ್ತು ಬರೀ ಯೋಜನೆಯ ಫಲಾನುಭವಿಗಳಲ್ಲ, ನಾವೆಲ್ಲರೂ ಕ್ಷೇತ್ರದ ಅಭಿಮಾನಿಗಳು, ನಾವೆಲ್ಲರೂ ಪೂಜ್ಯ ಕಾವಂದ್ರ ಅಭಿಮಾನಿಗಳು. ಹಾಗಾಗಿ ಇವತ್ತು ನಾವು ಬಂದಿದ್ದೇವೆ ಬಂಧುಗಳೇ. ನಾವೆಲ್ಲರೂ ಒಂದಾಗೋಣ, ನಾವೆಲ್ಲರೂ ಎದ್ದು ನಿಲ್ಲೋಣ. ಈ ಮೂಲಕ ನಮ್ಮ ಕ್ಷೇತ್ರಕ್ಕೆ, ನಮ್ಮ ಧರ್ಮಕ್ಕೆ, ಧರ್ಮ ಕ್ಷೇತ್ರಕ್ಕೆ ಆಗಿರುವಂತಹ ಅನ್ಯಾಯವನ್ನ ವಿರೋಧಿಸೋಣ, ಆ ಅನ್ಯಾಯದ ವಿರುದ್ಧ ತಡೆ ನಿಲ್ಲೋಣ ಅಂತ ಹೇಳ್ತಾ ಅವಕಾಶಕ್ಕೆ ವಂದಿಸ್ತಾ ನನ್ನ ಮಾತನ್ನ ಮುಗಿಸ್ತೇನೆ.
ಓಂ ಶ್ರೀ ಮಂಜುನಾಥಾಯ ನಮಃ. ಓಂ ಶ್ರೀ ಅನಂತ ಪದ್ಮನಾಭ ದೇವರನ್ನು ಪ್ರಾರ್ಥನೆ ಮಾಡ್ಕೊಂಡು ಧ್ಯಾನದಾರ ಭಾಷಣ ಮಾಡ್ಕೊಂಡು ಧ್ಯಾನದ ಬೋಡಿನ ನಮ್ಮನ ಸುರೇಶ್ ಶೆಟ್ಟರು, ಕೃಷ್ಣ ಶೆಟ್ಟರು ಪಾತಿರ್ತೆ ನಮ್ಮನ ಇನಿತ್ತ ಮೂಲ ನಮ್ಮ ಸೇರ್ತನ ಬೊಕ್ಕ ನನ್ನ ನಮ್ಮ ಕರ್ತವ್ಯ ಮಾತ್ರ ಏನ್ಪಂಡು ದಯಪಂಡ ಧರ್ಮಸ್ಥಳದ್ದು ಒಂಜಿ ಸ್ಮಶಾನದ ಪತ್ತಿನ ಭಜನಾ ಮಂದಿರ ಪತ್ತಿನ ಒವು ಕೇನ್ನೇಕ್ಲ ದುಡ್ಡು ದೇವ್ರ ದೇವತ ಭಂಡಾರ ಹೋದು ಅಂಡ ಎಂಗಲಾದ ಉಂಡರೆ ಕೊಡುಗೆ ಅರೆ ವಾನ ಮುನೆ ಋಣ ತಿರ್ಪಾಗ ಈ ಟೈಮ್ ಈ ಕಷ್ಟದ ಟೈಮ್ ಎಬ್ರು ಮಾತನಿಗಳು ಉಲ್ಲ ದಾರ ಮುಂಜಿ ದೇವರನ್ನ ಪ್ರಾರ್ಥನೆ ಮತ್ತೊಂದು ಹೆಚ್ಚು ಮಾತರಂದೆ ಮಾತು ಈ ಈ ಬರಿಯರು ಈ ಕೊಡೆ ಮತ್ತೊಂದು ಬರ್ತದೆ. ಮುಲ್ಪ ಮಾತ್ರ ನಮ್ಮನ ಅಭಿವೃದ್ಧಿ ಮಕ್ಕಳ ಗ್ರಾಮಾಭಿವೃದ್ಧಿ ಯೋಜನೆ ಮಾತ್ರ ಪ್ರಚಾರ ಮಾಡ್ತದೆ. ಈ ಜನ ಸೇರ್ತದೆ ಈಗಲೇ ಮಾತ್ರ ಒಂದರೆ ಬರ್ತದೆ. ಕಾವಂದರಿಗೆ ಪೂರ್ಣ ಆಯುರಾರೋಗ್ಯ ಕೊರತೆ ಪ್ರಾರ್ಥನೆ ಮತ್ತೆ ಜನರ ಪಾತ್ರ ಮಾಡ್ಬೇಕು.
ಕ್ಷೇತ್ರ, ಈ ಕ್ಷೇತ್ರದ ಪೀಠಾಧಿಕಾರಿಯಾಗಿ ಇಡೀ ನಾಡಿಗೆ, ಇಡೀ ಸಮಾಜಕ್ಕೆ ತನ್ನ ಸರ್ವಸ್ವವನ್ನು ಅರ್ಪಿಸಿದ ಪೂಜ್ಯ ವೀರೇಂದ್ರ ಹೆಗ್ಗಡೆಯವರ ಬಗ್ಗೆ ಸಾಮಾಜಿಕ ಜಾಲತಾಣಗಳಲ್ಲಿ ಬೇಕಾಬಿಟ್ಟಿಯಾಗಿ ಮಾತಾಡಿರ್ತಕ್ಕಂಥ ಘಟನೆಯನ್ನು ಅತ್ಯಂತ ಉಗ್ರವಾಗಿ ಖಂಡಿಸಿದ್ದೇವೆ. ಬಂಧುಗಳೇ, ಇವತ್ತು ಹೆಬ್ರಿಯ ಭಕ್ತರೆಲ್ಲರೂ ಸೇರಿ ಈ ಒಂದು ಶಾಂತಿಯುತ ಮೆರವಣಿಗೆ ಮುಖಾಂತರ ನಮ್ಮ ಮನವಿಯನ್ನು ತಾಲೂಕು ದಂಡಾಧಿಕಾರಿಗಳಿಗೆ ನೀಡಲಿದ್ದೇವೆ. ಬಂಧುಗಳೇ, ಇವತ್ತು ನಾವೆಲ್ಲರೂ ಯೋಚನೆ ಮಾಡಬೇಕಾಗಿದೆ. ಸ್ವಚ್ಛ ಸಮಾಜವನ್ನು ದುಷ್ಟ ಕೂಟ ಇವತ್ತು ಯಾವ ಹಾದಿಗೆ ತಲುಪಿಸಿದೆ ಅನ್ನೋದನ್ನು ನಾವು ಗಮನಿಸಬೇಕಾಗಿದೆ. ಎಲ್ಲೆಂದರಲ್ಲಿ ಸಾಮಾಜಿಕ ಜಾಲತಾಣಗಳಲ್ಲಿ ಎಲ್ಲೇ ಇಲ್ಲದೆ, ನಾಲಿಗೆ ಹಿಡಿತವಿಲ್ಲದೆ ಹಿರಿಯರ ಬಗ್ಗೆ, ಪೂಜ್ಯರ ಬಗ್ಗೆ, ಕ್ಷೇತ್ರದ ಬಗ್ಗೆ, ಕ್ಷೇತ್ರದ ಪರವಾಗಿ ನಿಂತಿರ್ತಕ್ಕಂಥ ಗಣ್ಯರ ಬಗ್ಗೆ, ಕ್ಷೇತ್ರದ ಪರವಾಗಿ ನಿಂತಿರ್ತಕ್ಕಂಥ ಮಹಿಳೆಯರ ಬಗ್ಗೆ
ಶ್ರೀ ಕ್ಷೇತ್ರದ ಭಕ್ತಾಭಿಮಾನಿಗಳೇ, ಇಲ್ಲಿ ಸೇರಿದ ಅನೇಕ ಶ್ರೀ ಕ್ಷೇತ್ರದ ಗ್ರಾಮೀಣಾಭಿವೃದ್ಧಿಯ ಅಧಿಕಾರಿಗಳೇ ಹಾಗೂ ಪದಾಧಿಕಾರಿಗಳೇ, ಜನಪ್ರತಿನಿಧಿಗಳೇ ಮತ್ತು ಇವತ್ತಿನ ಈ ಸಮಯ ಇದೊಂದು ಆರಂಭ. ನಾವು ಬಹಳಷ್ಟು ದಿನದಿಂದ ಈ ದಿನಕ್ಕಾಗಿ ಕಾಯ್ತಾ ಇದ್ದೆವು. ಯಾವತ್ತು ಶ್ರೀ ಕ್ಷೇತ್ರ ಧರ್ಮಾಧಿಕಾರಿಗಳಾದ ವೀರೇಂದ್ರ ಹೆಗಡೆಯವರು ಬಹಿರಂಗವಾಗಿ ಪತ್ರಿಕಾಗೋಷ್ಠಿಯಲ್ಲಿ ಮಾತಾಡ್ತಾರೆ, ಅದರ ನಂತರ ನಾವು ಹೆಬ್ರಿಯಲ್ಲಿ ಒಂದು ಜನರಿಗೆ ಒಂದು ಸಂದೇಶ ಮುಟ್ಟಿಸಬೇಕಂತ ಹೇಳಿ ತೀರ್ಮಾನ ಮಾಡಿತ್ತು. ನಮ್ಮೊಟ್ಟಿಗೆ ಅನೇಕ ಜನ ಇದ್ದಾರೆ. ನವೀನ್ ಶೆಟ್ರು, ಮಂಜುನಾಥ್ ಭಂಡಾರಿ, ಮಹಾವೀರ್ ಹೆಗ್ಡೆಯರು, ಹರೀಶ್ ಶೆಟ್ರು, ಸುರೇಶ್ ಶೆಟ್ರು ಅಂತ ಎಲ್ಲ ವಲಯ ಅಧ್ಯಕ್ಷರುಗಳು, ವಾದಿರಾಜ್ ಶೆಟ್ರು, ವಿಠಲ್ ಶೆಟ್ರು, ಹರ್ಷ ಶೆಟ್ರು, ಸತೀಶ್ ಪೈಗಳು, ಇವತ್ತು ಯಾರು ನಾವು ನಮ್ಮಲ್ಲಿ ಭೇದ ಭಾವ ಇಲ್ಲ. ನಾವೆಲ್ಲ ಪಕ್ಷದವರು ಒಟ್ಟಾಗಿ ಇಲ್ಲಿ ಬಂದಿದ್ದೇವೆ. ನಮ್ಮಲ್ಲಿ ಪಕ್ಷ ಭೇದ ಇಲ್ಲ ಧರ್ಮಸ್ಥಳದ ವಿಚಾರದಲ್ಲಿ. ಬಂಧುಗಳೇ, ಧರ್ಮಸ್ಥಳದ ಸುದ್ದಿ, ಧರ್ಮಸ್ಥಳದ ಕಾರ್ಣಿಕ ಮಹಿಮೆ ನಾವು ಹುಟ್ಟುವಾಗಲೇ ನಾವು ಪಡ್ಕೊಂಡು ಬಂದಿದೆ ನಮ್ಮ ತಂದೆ ತಾಯಿಯಿಂದ. ಯಾವ ದೇವರನ್ನು ನಾವು ದೈವಗಳನ್ನು ಮನೆಯಲ್ಲಿ ನಂಬುತ್ತೇವೋ ಆ ದೈವಗಳು ಸಹ ಧರ್ಮಸ್ಥಳದ ದೇವರನ್ನು ನಂಬಿಕೊಂಡು ಬಂದಿದ್ದಾರೆ. ಇವತ್ತು ಕೋಲ ಬಲಿ ನೇಮ ಆಗುವಾಗ ಗ್ರಾಮ ದೇವರು, ಮನೆ ದೇವರು ಎಲ್ಲ ಅವರಲ್ಲಿ ತೀರ್ಮಾನ ಆಗದಂತ ವಿಷಯವನ್ನು ಶ್ರೀ ಕ್ಷೇತ್ರ ಧರ್ಮಸ್ಥಳಕ್ಕೆ ಹೋಗಿ ಅಂತ ಹೇಳಿ ತೀರ್ಮಾನ ಮಾಡಿಕೊಂಡು ಬಂದಂತ ಹೇಳ್ತಾ ಇದ್ದಾರೆ. ಅಂತ ಕಾರ್ಮಿಕ ಮಹಿಮೆಯನ್ನು ಕೇವಲ ಕ್ಷುಲ್ಲಕ ಜನರು ಇವತ್ತು ಷಡ್ಯಂತ್ರದಿಂದ, ಸುಳ್ಳು ಹೇಳಿಕೆಯಿಂದ ಕ್ಷೇತ್ರದ ಹೆಸರನ್ನು ಹಾಳು ಮಾಡಲಿಕ್ಕೆ ನೋಡ್ತಾ ಇದ್ದಾರೆ. ಬಂಧುಗಳೇ, ನನಗಂತೂ ಬಹಳ ದುಃಖ ಆಗ್ತಾ ಇದೆ. ನಾನು ಪ್ರಪಂಚದ 25 ದೇಶಗಳನ್ನು ತಿರುಗಿದವ. ಭಾರತದಷ್ಟು ನಂಬಿಕೆ ಮತ್ತು ಶ್ರದ್ಧಾ ಮತ್ತು
ಒಂದು ಭಾವನೆಯಲ್ಲಿ ಬದುಕುವಂತಹ ವ್ಯಕ್ತಿಗಳು ಜನ ಇದ್ದರೆ ಈ ಭಾರತದಲ್ಲಿ ಅದಕ್ಕೆ ದೇವಸ್ಥಾನ ಧರ್ಮ ಕ್ಷೇತ್ರಗಳೇ ಕಾರಣ ಅಂತ ನಾನು ಎದೆ ತಟ್ಟಿ ಹೇಳ್ತಾ ಇದ್ದೇನೆ. ಈ ಒಂದು ಒಗ್ಗಟ್ಟನ್ನು ಸಹಿಸಿಕೊಳ್ಳಿಕ್ಕೆ ಕೆಲವು ದುಷ್ಕರ್ಮಿಗಳಿಗೆ ಆಗ್ತಾ ಇಲ್ಲ. ಈ ಒಗ್ಗಟ್ಟನ್ನು ಹಾಳು ಮಾಡಬೇಕಂತ ಹೇಳಿ ಪ್ರಯತ್ನ ಮಾಡ್ತಾ ಇದ್ದಾರೆ. ಇದು ನಮ್ಮ ನಾಡಿಗೆ, ನಮ್ಮ ತುಳುನಾಡಿಗೆ, ನಮ್ಮ ಮನೆತನಕ್ಕೆ, ನಮ್ಮ ಕುಟುಂಬಕ್ಕೆ ದೊಡ್ಡ ಕೆಟ್ಟ ಹೆಸರು. ನಮ್ಮಲ್ಲಿ ಒಂದು ಒಗ್ಗಟ್ಟಿದೆ, ಸಾಮರಸ್ಯ ಇದೆ. ಎಲ್ಲ ಧರ್ಮ ಜಾತಿಗಳನ್ನು ಒಟ್ಟು ಮಾಡಿ ಒಂದೇ ವೇದಿಕೆಯಲ್ಲಿ ಕೂರಿಸಿದಂತ ವ್ಯಕ್ತಿ ಡಾಕ್ಟರ್ ವೀರೇಂದ್ರ ಹೆಗ್ಗಡೆ ಅವರು. ಅವರು ಧರ್ಮಸ್ಥಳದಲ್ಲಿ ಮಾತ್ರ, ಯಾವ ಕ್ಷೇತ್ರದಲ್ಲಿ ಆಗಲಿಲ್ಲ, ತಿರುಪತಿಯಲ್ಲಿ ಆಗಲಿಲ್ಲ, ಕಾಶಿಯಲ್ಲಿ ಆಗಲಿಲ್ಲ. ಎಲ್ಲ ಧರ್ಮದವರು ದೇವರ ಮಾನವ ಮಕ್ಕಳು, ಮಾನವ ಧರ್ಮ ಶ್ರೇಷ್ಠ, ಮಾನವ ಮೌಲ್ಯ ಶ್ರೇಷ್ಠ ಅಂತ ಸಾರಿದವರು ಇದ್ರೆ ಅದು ಡಾಕ್ಟರ್ ವೀರೇಂದ್ರ ಹೆಗ್ಗಡೆ ಅವರು ಮಾತ್ರ. ಬಡವರು ದೊಡ್ಡವರು ಅಂತ ಭೇದ ಭಾವ ಎಲ್ಲ ಒಂದೇ ಪಂಕ್ತಿಯಲ್ಲಿ ಪ್ರಸಾದವನ್ನು ಸ್ವೀಕಾರ ಮಾಡ್ತಾ ಬಂದಂತ ಪುಣ್ಯಕ್ಷೇತ್ರ ವೀರೇಂದ್ರ ಹೆಗ್ಗಡೆ ಅವರು. ಇವತ್ತು 77 ವರ್ಷದವರು ಬಹಳ ಆಳವಾದ ದುಃಖದಿಂದ ಆ ಭಾರವಾದ ಒಂದು ಮನಸ್ಸಿನಲ್ಲಿ ಹೇಳಿದರು, ನಾನು ಸಂಕೋಚದಲ್ಲಿ ಇಲ್ಲ, ನನ್ನ ಕೆಲಸ ನಿರಂತರ ನಡೀತಾ ಇದೆ, ಮುಂದೆ ಸಹ ನಡೀತದೆ, ಕೆಟ್ಟದ್ದು ಮಾಡಿದವರಿಗೆ ಖಂಡಿತ ಶಿಕ್ಷೆ ಆಗ್ತದೆ, ಆ ಬರೇ ಸಮಯ ಬಂದಿದೆ ಅಂತ ಹೇಳಿ ನಿನ್ನೆ ಪತ್ರಿಕಾಗೋಷ್ಠಿಯಲ್ಲಿ ಹೇಳಿದ್ದು ನಾಸಿಕೆ ಆಗಬೇಕು ಆ ಷಡ್ಯಂತ್ರಿಗಳಿಗೆ. ಅವರಲ್ಲಿರುವ ಸ್ಥಿತಪ್ರಜ್ಞೆ, ತಾಳ್ಮೆ, ಮಾನವೀಯ ಮೌಲ್ಯ ಬಹುಶಃ ಇವರು ದೇವರ ಹತ್ರ ಬೇಡಬೇಕು. ಅವರ ದೂರನ್ನು ಆ ಕ್ಷೇತ್ರದ ಹೆಸರು ಹೇಳುವ ಮೊದಲು ನಾವು ಸಹ ಹಿಂದೆ ಎಲ್ಲ ಆ ಕ್ಷೇತ್ರದ ಹೆಸರು ಹೇಳಿದವರಲ್ಲ. ಬೆಂಗ್ಲಾಯ್ ದೇವರು, ಬಡ್ಕ್ಲಾಯ್ ದೇವರು ಅಂತಲೇ ಹೇಳ್ತಾ ಇದ್ದೇವಲ್ಲದೆ ಎಲ್ಲಿ ಮಂಜುನಾಥ ದೇವರ ಹೆಸರು ಹೇಳುವಷ್ಟು ಶಕ್ತಿ ನಮಗೆ ನಮ್ಮ ತಂದೆ ತಾಯಿ ಹಿರಿಯರು ಕೊಡ್ಲಿಲ್ಲ. ನಾವು ಅಷ್ಟೊಂದು ಭಕ್ತಿ ಶ್ರದ್ಧೆಯಿಂದ ಈ ಕ್ಷೇತ್ರವನ್ನು ಪೂಜೆ ಮಾಡುವವರು. ಹೌದು, ಇವತ್ತು ಬೆಳಿಗ್ಗೆ ಎದ್ರೆ ಟಿವಿಯಲ್ಲಿ ನಿರಂತರವಾಗಿ ಅದನ್ನು ತೋರಿಸ್ತಾ ಇದ್ದಾರೆ. ಒಬ್ಬ ದೂತ ಇಡೀ ಜೀವವನ್ನು ಕಪ್ಪು ಮುಚ್ಚಿಕೊಂಡು ಇದ್ದಾನೆ, ಒಂದು ಮಾನವನ ಬುರುಡೆಯನ್ನು ಹಿಡಿದು ತಿರ್ಕೊಳ್ತಾ ತಿರುಗ್ತಾ ಇದ್ದಾನೆ. ಎಲ್ಲಿಯಾದ್ರೂ ನಾನು ಅಥವಾ ನೀವು ಮಾನವ ಬುರುಡೆ ಇಟ್ಕೊಂಡು ಸ್ಟೇಷನ್ಗೆ ಹೋದ್ರೆ ಅದೇ ದಿವಸ ಅರೆಸ್ಟ್ ಮಾಡ್ತಿದ್ರು. ಈ ಮಾನವ ಬುರುಡೆ ಎಲ್ಲಿಂದ ತಂದಿ, ಇದು ಮನುಷ್ಯನಿಂದ ಪ್ರಾಣಿಯಿಂದ, ಇದಕ್ಕೆ ಶಿಕ್ಷೆ ಉಂಟು, ಇದು ಯಾವ ಮಶನದ ತಂದಿ, ಯಾವ ಹೆಣದ್ದು ತಂದಿ ಅಂತ ಕೇಳ್ತಿದ್ರು. ಇವತ್ತು 30 ದಿವಸ ಮೇಲೆ ಆಯ್ತು. ದೂರುದಾರ ಆ ಒಂದು ಸೈತಾನ ಅವನಿಗೆ ಕೇಳಲಿಲ್ಲ, ಇವತ್ತು ಎಲ್ಲಿಂದ ತಂದಿ ಆ ಬುರುಡೆ, ಯಾಕೆ ತಂದಿ, ಯಾರು ಕೊಟ್ರು, ಯಾವ ಹೆಣದ್ದು ಅಂತ ಕೇಳಲಿಲ್ಲ. ಇವತ್ತು ಬುರುಡೆ ಮಾರುವ ಒಬ್ಬ ದೂರುದಾರನ ವಿಚಾರವಾಗಿ ಇದು ಸರ್ಕಾರ ಸುಮಾರು 100 ಲಕ್ಷಕ್ಕಿಂತ ಹೆಚ್ಚು ಖರ್ಚು ಮಾಡ್ತಾ ಇದೆ. ದುರದೃಷ್ಟ ನಮ್ಗೆ ಇಂಥ ಪ್ರಸಂಗವನ್ನು ಕಣ್ಣಲ್ಲಿ ನೋಡ್ಲಿಕ್ಕೆ. ಯಾವ ಕ್ಷೇತ್ರವನ್ನು ನಮ್ಮ ಭೂಲೋಕದ ಸ್ವರ್ಗ ಅಂತ ನಾವು ಆರಾಧನೆ ಮಾಡ್ತಾ ಬಂದಿದ್ದೇವಾ, ಅದೇ ಕ್ಷೇತ್ರದಲ್ಲಿ ಇಂಥ ಪರಿಸ್ಥಿತಿ ಉದ್ಭವ ಆದದ್ದು ಬಹಳ ಕೆಟ್ಟ ಕಾಲ. ದಯವಿಟ್ಟು ನಾನೊಂದು ಹೇಳ್ತಾ ಇದ್ದೇನೆ ಮಾನ್ಯರೇ, ಅಣ್ಣಪ್ಪ 700 ವರ್ಷದ ಹಿಂದೆ ನೆಲ್ಯಾಡಿ ಬೀಡಲ್ಲಿ ಆ ನೆಲ್ಯಾಡಿ ಬೀಡಿನ ಸೇವೆ ಮಾಡಿಕೊಂಡಿದ್ದಂತ ಒಬ್ಬ ಸೇವಕ, ಅವನ ಕಾಲದ ನಂತರ ಅವ ಇವತ್ತು ಅಣ್ಣಪ್ಪ ಪಂಜುರ್ಲಿ ಆಗಿದ್ದಾನೆ.
ಹೇಗೆ ನಮ್ಮ ದೈವಗಳೆಲ್ಲ ಮಾನವ ಪುರುಷರಾಗಿ, ದೈವ ಪುರುಷರಾಗಿ ಇವತ್ತು ದೈವರಾಗಿದ್ದಾರ, ಅದು ಕಲ್ಕುಡ ಇರ್ಬೋದು ಅಥವಾ ಕೋಡ್ದಪ್ಪು ಇರ್ಬೋದು ಅಥವಾ ಕೋಟಿ ಚೆನ್ನಯರು ಇರ್ಬೋದು, ಎಲ್ಲ ದೈವ ಪುರುಷಗಳಾಗಿದ್ದಾರೆ ಇವತ್ತು. ಇವತ್ತು ಅಣ್ಣಪ್ಪನು ಸಹ ಅಣ್ಣಪ್ಪ ಪಂಜುರ್ಲಿ ಅಂತ ನಾವು ಆರಾಧನೆ ಮಾಡ್ತಾ ಇದ್ದೇವೆ. ನಾಳೆ ವೀರೇಂದ್ರ ಹೆಗ್ಗಡೆ 57 ವರ್ಷ ಸೇವೆಯನ್ನು ಧರ್ಮಸ್ಥಳದಲ್ಲಿ ಮಾಡಿದ್ದಾರೆ. ಜನ ಅವರನ್ನು ಸಹ ಆರಾಧನೆ ಮಾಡಲಿಕ್ಕೆ ಖಂಡಿತ ಸಾಧ್ಯತೆ ಇದೆ. ಇನ್ನು ಬದುಕಿದ್ರೆ ಅವರ ಆರೋಗ್ಯ ನಾವು ಈಗಾಗಲೇ ಅರ್ಧನಾರೀಶ್ವರದಲ್ಲಿ ಪ್ರಾರ್ಥನೆ ಮಾಡ್ಕೊಂಡು ಬಂತು. ಅವರಿಗೆ ಆರೋಗ್ಯ ಕೊಡಿ, ಅವರ ಸ್ಥೈರ್ಯ ಕೊಡಿ, ಅವರಿಗೆ ಸಿದ್ಧಪ್ರಜ್ಞೆ ಕೊಡಿ, ಜನಸೇವೆ ಮಾಡುವಂತ ಒಂದು ಅವಕಾಶ ಕೊಡಿ ದೇವರೇ ಅಂತ ಹೇಳಿ ಬೇಡ್ಕೊಂಡು ನಾವು ಹಣ್ಣುಕಾಯಿ ಮಾಡ್ಕೊಂಡು ಈಗ ಇಲ್ಲಿ ಬಂದಿದ್ದೇವೆ. ನಾವು ಇವತ್ತು ಮನವಿ ಸರ್ಕಾರಕ್ಕೆ ಕೊಡ್ತಾ ಇದ್ದೇವೆ. ಆದ್ರೆ ಒಂದು ಮಾತ್ರ ಎಚ್ಚರಿಕೆ ಹೇಳಿ, ಹೊಯ್ಸಳ ರಾಜರು ಬಹಳ ದೊಡ್ಡ ರಾಜರು. ಹಳೆಬೀಡು, ಬೇಲೂರು ಆ ಕಾಲದಲ್ಲಿ ನೆಲ್ಯಾಡಿ ಬೀಡಿಗೂ ಮಾನ್ಯತೆ ಸಿಕ್ಕಿದೆ. ಆ ಕಾಲದಲ್ಲಿ ಅದನ್ನು ಸರ್ಕಾರ ವಶಕ್ಕೆ ಪಡ್ಕೊಳ್ಳಿಲ್ಲ. ಅದರ ನಂತರ ವಿಜಯನಗರ ಸಾಮ್ರಾಜ್ಯದವರು ಕೃಷ್ಣದೇವರಾಯ ಕಾಲದಿಂದ ದಕ್ಷಿಣ ಭಾರತವನ್ನು ಆಳಿದವರು, ಅವರು ಸಹ ಧರ್ಮಸ್ಥಳವನ್ನು ಯಾವಾಗಲೂ ಅದರ ಹತ್ತಿರ ಹೋಗದೆ ಅಲ್ಲಿಂದ ಪ್ರಸಾದ ಪಡ್ಕೊಂಡು ಹೋಗಿದ್ದಾರೆ. ಅದರ ನಂತರ ಕೆಳದಿ ಅರಸರು, ಅವರು ಸಹ ಯಾವತ್ತು ಧರ್ಮಸ್ಥಳದ ವಿಚಾರವಾಗಿ ಹತ್ತಿರ ಬರಲಿಲ್ಲ. ಆನಂತರ ಮೈಸೂರು ಸಂಸ್ಥಾನದವರು, ಅವರು ಸಹ ಯಾವತ್ತು ಧರ್ಮಸ್ಥಳದ ವಿಚಾರವಾಗಿ ಹತ್ತಿರ ಬರಲಿಲ್ಲ. ಆನಂತರ ಮೊಘಲರಲ್ಲಿ ಬಹಳಷ್ಟು ಲೂಟಿ ಮಾಡಿದ ಜನ ರಾಜರಿದ್ರು. ಆನಂತರ ಇಂಗ್ಲಿಷರು ಸುಮಾರು 200-210 ವರ್ಷ ಈ ದೇಶವನ್ನು ಆಳಿದವರು, ಅವರು ಸಹ ಧರ್ಮಸ್ಥಳದ ಹತ್ತಿರ ಬರಲಿಲ್ಲ. 78 ವರ್ಷ ನಮ್ಮ ಭಾರತದ ಸ್ವತಂತ್ರಕ್ಕೆ ಆಯಿತು. ನಾವು ಇದುವರೆಗೆ ಧರ್ಮಸ್ಥಳದ ವಿಚಾರವಾಗಿ ಎಲ್ಲಿ ಪ್ರಸ್ತಾಪ ಮಾಡಿದ್ದಿಲ್ಲ, ಎಲ್ಲಿ ಒಂದು ಬೆರಳು ತೋರಿಸಿದ್ದಿಲ್ಲ. ಅಲ್ಲಿಂದ ಸ್ವೀಕಾರ ಮಾಡಿದೆ ಒಂದು ದೇವಸ್ಥಾನ. ಇವತ್ತು ಆ ಉತ್ಪಾದನೆಯನ್ನು ಜನರಿಗೆ ಹಂಚುವ ಮಟ್ಟಕ್ಕೆ ಇದ್ರೆ ಭಾರತ ದೇಶದಲ್ಲಿ ಅದು ಧರ್ಮಸ್ಥಳ ಕ್ಷೇತ್ರ ಮಾತ್ರ. ಇವತ್ತು ಅವರ ಅನುಭವ ಮತ್ತು ಅವರ ಕೆಲಸವನ್ನು ನೋಡಿ ಭಾರತ ಸರ್ಕಾರ ಅವರಿಗೆ ರಾಜ್ಯಸಭಾ ಸದಸ್ಯರ ಸ್ವೀಕಾರ ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿದೆ. ಇವತ್ತು ಭಾರತ ದೇಶದಂತ ಧರ್ಮಸ್ಥಳದ ಅಭಿವೃದ್ಧಿಯ ರೀತಿಯಲ್ಲಿ ಅನೇಕ ಕೃಷಿ ಅಭಿವೃದ್ಧಿ ಕಾರ್ಯಕ್ರಮವನ್ನು ನಮ್ಮ ಕೃಷಿ ಇಲಾಖೆ ಭಾರತ ಸರ್ಕಾರದ ಕೈಗೊಂಡಿದೆ. ಇದು ಇಂತಹ ರಾಜರುಗಳು ಯಾರು ಕೈ ಹಾಕದೆ ಮುಟ್ಟದಿದ್ದದ್ದು ಒಬ್ಬ ತಲೆಬುರುಡೆ ಹಿಡ್ಕೊಂಡು ಸ್ಟೇಷನ್ಗೆ ಬಂದಿದ್ದಾನೆ ಅಂತ ಹೇಳಿ ಇವತ್ತು 17, 18 ಕಡೆ ಎಲ್ಲ ಹೊಂಡ ತೆಗೆದು ಇಡೀ ನಮ್ಮ ಮಕ್ಕಳ ಮಾನಸಿಕ ಸ್ಥಿತಪ್ರಜ್ಞೆಯನ್ನು ಹಾಳು ಮಾಡಿದ್ದಾರೆ. ಇದಕ್ಕೆ ಯಾರು ದುಷ್ಟ ಶಕ್ತಿ ಇದ್ರೆ ಹಿಂದೆ ಇದ್ದಾರೆ, ಆ ಮಂಜುನಾಥ ದೇವರವರ ಶಿಕ್ಷೆ ಕೊಟ್ಟೇ ಕೊಡ್ತಾರೆ ಅಂತ ಹೇಳಿ ನಮ್ಗೆ ನಂಬಿಕೆ ಇದೆ. ನಾವು ಇವತ್ತು ಮೊನ್ನೆ ಜಿಲ್ಲಾಧಿಕಾರಿಗೆ ಬೇಡಿಕೆ ಕೊಟ್ಟಿದ್ದೇವೆ. ಅದರ ನಂತರ ಇವತ್ತು ನಾವು ತಹಸೀಲ್ದಾರರಿಗೂ ಸಹ ತಾಲೂಕು ಲೆವೆಲ್ ಕೊಡ್ತಾ ಇದ್ದೇವೆ. ನಾಳೆ ಕುಂದಾಪುರದಲ್ಲಿ ಬೆಳಿಗ್ಗೆ ತಹಸೀಲ್ ಸರ್ಕಲ್ 10 ಗಂಟೆಯಿಂದ ಇದೇ ತರ ಜಾಥಾ ನಡೀಲಿಕ್ಕೆ ಇದೆ.
ಮುಂದಿನ ವಾರದ ಒಳಗೆ ಕಾರ್ಕಳದಲ್ಲಿ ಆಗ್ಲಿಕ್ಕಿದ್ದೆ. ನಮ್ಮ ಹೋರಾಟ ನಿಲ್ಲುವುದಿಲ್ಲ. ಎಲ್ಲಿವರೆಗೆ ಧರ್ಮಸ್ಥಳದಲ್ಲಿ ಶಾಂತಿ ಸಿಗುದಿಲ್ವಾ, ನ್ಯಾಯ ಸಿಗುದಿಲ್ವಾ, ಅಲ್ಲಿವರೆಗೆ ನಮ್ಮ ಹೋರಾಟ ನಿರಂತರವಾಗಿ ಇರ್ತದೆ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳ್ತೇನೆ. ಈ ಕೆಲಸ ಮಾಡಿದ್ರೆ ಮಾತ್ರ ನಮ್ಮ ಮನೆ ದೇವರುಗಳಿಗೆ ಸಮಾಧಾನ ಆಗ್ತದೆ, ನಾವು ನಂಬಿದ ದೈವ ದೇವರುಗಳಿಗೆ, ಗ್ರಾಮ ದೇವರಿಗೆ ಸಮಾಧಾನ ಆಗ್ತದೆ ಅಂತ ಒಂದು ನಂಬಿಕೆ ನಮಗಿದೆ. ಮಾನ್ಯ ಬಂಧುಗಳೇ, ತಾವೆಲ್ಲ ಈ ಸಂದರ್ಭದಲ್ಲಿ ಮಳೆ ಬಿಸಿಲು ಯಾವುದನ್ನು ಲೆಕ್ಕಿಸದೆ ಬಂದಿದ್ದೀರಿ ಕೊಡೆ ಹಿಡ್ಕೊಂಡು. ಇದು ನಾವು ಹೇಳಿ ಬಂದದ್ದಲ್ಲ, ಮಂಜುನಾಥ ದೇವರ ಕೃಪೆ ಅಂತ ನಂಬ್ತಾ ಇದ್ದೇನೆ. ಮಾನ್ಯ ಹರೀಶ್ ಶೆಟ್ಟರು ಮಾತಾಡ್ತೀರಾ?
ಶ್ರೀ ಕ್ಷೇತ್ರ ಧರ್ಮಸ್ಥಳದ ಪುಣ್ಯಕ್ಷೇತ್ರಕ್ಕೆ ಆಗ್ತಾ ಇರುವಂತ ಅನ್ಯಾಯ ಮತ್ತು ಅಪಚಾರದ ವಿರುದ್ಧ ಜನಾಗ್ರಹ ಸಭೆಯನ್ನ ಇವತ್ತು hebri ತಾಲೂಕಿನಲ್ಲಿ ನಾವು ನೆರವೇರಿಸಿಕೊಂಡಿದ್ದೇವೆ. ಶ್ರೀ ಕ್ಷೇತ್ರದ ಭಕ್ತಾಭಿಮಾನಿಗಳು, ಪೂಜ್ಯ ಖಾವಂದರ ಅಭಿಮಾನಿಗಳು ಇವತ್ತು ಒಂದಾಗಿ ಶ್ರೀ ಕ್ಷೇತ್ರದ ವಿರುದ್ಧ ನಡೀತಾ ಇರುವಂತ ಅಪಪ್ರಚಾರದ ವಿರುದ್ಧ ಸೆಟೆದು ನಿಂತು ಇಷ್ಟೊಂದು ಮಂದಿ ಒಂದು ದಿನದಲ್ಲಿ ವರ್ತಮಾನ ಕೊಟ್ಟರೂ ಕೂಡ ಇಷ್ಟೊಂದು ದೊಡ್ಡ ಸಂಖ್ಯೆಯಲ್ಲಿ ಬಂದು hebri ತಾಲೂಕಿನಲ್ಲಿ ಬಹಳ ದೊಡ್ಡ ಕಾರ್ಯಕ್ರಮವನ್ನು ಮಾಡುವ ಒಂದು ಅವಕಾಶ ಇವತ್ತು ಬಂದೊದಗಿದೆ. ಆಗಮಿಸಿರುವಂತಹ ಎಲ್ಲ ಭಕ್ತಾಭಿಮಾನಿಗಳೇ, ನಾವು ಕೇಳಬೇಕಾದದ್ದಿಷ್ಟೇ, ಪೂಜ್ಯ ಖಾವಂದರಿಗೆ ನಾವು ನೀವು ಎಲ್ಲರೂ ನಂಬಿಕೊಂಡು ಬಂದಂತ ಪುಣ್ಯಕ್ಷೇತ್ರ ಧರ್ಮಸ್ಥಳಕ್ಕೆ ಅಪಚಾರವನ್ನು ಎಸಗುವಂತ ಆ ಒಂದು ದುರ್ಬುದ್ಧಿ ಕೊಟ್ಟ ಆ ಒಂದು ಅನಾಮಿಕ ಅಂತ ಹೇಳುವ ಹೆಸರಿನವರು ಇರಬಹುದು, ಒಂದಷ್ಟು ಜನ ಈ ಕ್ಷೇತ್ರಕ್ಕೆ ಅಪಚಾರ ಮಾಡಲಿಕ್ಕೆ ಸಾಮಾಜಿಕ ಜಾಲತಾಣದ ಮೂಲಕವಾಗಿ ಮಾಡ್ತಾ ಇರುವ ಅಪಪ್ರಚಾರ ಇರಬಹುದು. ಅವರಿಗೆ ಭಗವಂತ ಸದ್ಬುದ್ಧಿ ಕರುಣಿಸಬೇಕು. ಅಂತವರನ್ನ ಸರ್ಕಾರ ಅಥವಾ ನಮ್ಮ ಪೊಲೀಸ್ ಇಲಾಖೆ ಬಂಧನವನ್ನ ಮಾಡಿ ಅವರಿಗೆ ಶಿಕ್ಷೆಯನ್ನು ಕೊಡಬೇಕು ಎನ್ನುವ ಒಂದು ಆಗ್ರಹಕ್ಕೋಸ್ಕರ ನಾವು ಇವತ್ತಿದ್ದೇವೆ. ಬಂಧುಗಳೇ, ಈ ಒಂದು ಅನಾಚಾರ ಮಾಡಬೇಕಾದ್ರೆ ಪೂಜ್ಯರ ತಪ್ಪೇನು ಎನ್ನುವಂಥದ್ದನ್ನ ನಾವು ಕೇಳಬೇಕಾಗಿದೆ. ಈ ಒಂದು ಮಹಾಜನರನ್ನ ಅಥವಾ ಈ ರೀತಿಯಾದ ಒಂದು ಸಾಮಾಜಿಕ ಕಳಕಳಿಯನ್ನ ಇಟ್ಟುಕೊಂಡ ಮಹಾನುಭಾವ ದೇವ ಸಂಭೂತ ಖಾವಂದರಿಗೂ ಕೂಡ ಇಂಥ ಕಷ್ಟ ಬರ್ತದೆ ಅಂತ ಹೇಳಿದ್ರೆ ನಾವು ಇದನ್ನ ಊಹನೆ ಮಾಡ್ಲಿಕ್ಕೂ ಕೂಡ ಸಾಧ್ಯ ಇಲ್ಲ. ಬಂಧುಗಳೇ, ಯಾವುದೇ ರೀತಿಯಲ್ಲಾದರೂ ಇದನ್ನ ಖಂಡಿಸಬೇಕು. ಆ ಮೂಲಕವಾಗಿ ಶ್ರೀ ಕ್ಷೇತ್ರಕ್ಕೆ ಬಂದಿರುವ ಅಪಚಾರವನ್ನ ದೂರ ಮಾಡಬೇಕು ಎನ್ನುವ ದೃಷ್ಟಿಯಲ್ಲಿ ಇಟ್ಟುಕೊಂಡು ನಾವಿವತ್ತು ಒಂದಾಗಿದ್ದೇವೆ. ಎಲ್ಲರನ್ನ ಮುಖ್ಯವಾಹಿನಿಗೆ ತರಬೇಕೆಂದು ಟಂಕ ಕಟ್ಟಿ ನಿಂತ್ರಲ್ಲ ಪೂಜ್ಯರು, ಅದು ತಪ್ಪೆ. ಇದನ್ನ ನಾವು ಕೇಳಬೇಕಾಗಿದೆ. ಗ್ರಾಮಾಭಿವೃದ್ಧಿಯ ಕನಸು ಕಂಡ್ರಲ್ಲ, ಅದು ನಮ್ಮ ಪೂಜ್ಯರಿಂದ ತಪ್ಪಾಯ್ತೆ.
ಅನಕ್ಷರಸ್ಥ ಹಳ್ಳಿಯ ಮಹಿಳೆಯ ಮುನ್ನೆಲೆಗೆ ಬಂದು ದಿಲ್ಲಿಯನ್ನು ತಲುಪಬೇಕೆಂದು ಪರಿತಪಿಸಿದ್ರಲ್ಲ, ಅದು ಪೂಜ್ಯರು ಮಾಡಿದ ತಪ್ಪೆ. ಎಲ್ಲಿಯೇ ದೇವಸ್ಥಾನದ ಜೀರ್ಣೋದ್ಧಾರ ಪುನಃ ಪ್ರತಿಷ್ಠಾಪನೆ ಆದಾಗ ಕ್ಷೇತ್ರದಿಂದ ಬಹುಪಾಲು ಧನಸಹಾಯ ಮಾಡಿದ್ರಲ್ಲ, ಅದು ಪೂಜ್ಯರ ತಪ್ಪೆ. ಕುಡಿತದಿಂದ ವಿನಾಶ, ಸಮಾಜದಿಂದ ನಾಶ ಎಂಬುದನ್ನ ಸಾಮಾನ್ಯರಿಗೆ ಅರ್ಥೈಸಿ ಮಧ್ಯವರ್ತಿಯ ಶಿಬಿರವನ್ನು ಪ್ರಾರಂಭಿಸಿ ಅದೆಷ್ಟೋ ನೊಂದ ಕುಟುಂಬಗಳ ಕಣ್ಣೀರು ಒರೆಸಿದ್ರಲ್ಲ, ಅದು ಪೂಜ್ಯರು ಮಾಡಿದ ತಪ್ಪೆ. ಇದನ್ನು ಕೂಡ ಎಲ್ಲ ನಾವು ಜನ ಆಲೋಚನೆ ಮಾಡಬೇಕು. ರುಡ್ಸೆಟ್ ಎನ್ನುವ ಸಂಸ್ಥೆಯನ್ನು ಕಟ್ಟಿ ಆ ಸಂಸ್ಥೆಯ ಮೂಲಕವಾಗಿ ಅದೆಷ್ಟೋ ನಿರುದ್ಯೋಗ ಯುವಕ ಯುವತಿಯರಿಗೆ ವಸತಿಯೊಂದಿಗೆ ಉಚಿತ ತರಬೇತಿಯನ್ನು ನೀಡಿ ಅವರ ಬದುಕಿಗೆ ಒಂದು ಜೀವಟಿಗೆ ಹಿಡಿದ್ರಲ್ಲ, ಇದು ಕಾವಂದ್ರ ತಪ್ಪೆ. ಹೆಚ್ಚಿನ ದೇವಸ್ಥಾನದಲ್ಲಿ ಮಧ್ಯಾಹ್ನದ ಮಹಾಪೂಜೆ ಕೂಡ ಇಲ್ಲದೆ ಯಾತ್ರಿಕರಿಗೆ ಊಟ ಕೊಡುವುದಿಲ್ಲ ಎನ್ನುವ ಭಾವನೆಯನ್ನ ತನ್ನ ಮನಸ್ಸಲ್ಲಿಟ್ಟುಕೊಂಡು ಶ್ರೀ ಕ್ಷೇತ್ರದಲ್ಲಿ ಮಧ್ಯಾಹ್ನ 11 ಗಂಟೆಗೆ ಭೋಜನವನ್ನ ಪ್ರಾರಂಭ ಮಾಡಿ ಇಡೀ ರಾತ್ರಿ ಇಡೀ ಬಂದ ಭಕ್ತರಿಗೆ, ಯಾತ್ರಾರ್ಥಿಗಳಿಗೆ ಭೋಜನ ವ್ಯವಸ್ಥೆ ಮಾಡಿದ್ರಲ್ಲ, ಅದು ತಪ್ಪೆ. ಚತುರ್ವಿಧ ದಾಸೋಹದಲ್ಲಿ ತಮ್ಮನ್ನು ತೊಡಗಿಸಿಕೊಂಡು ಅತಿ ಕಡಿಮೆ ಶುಲ್ಕದಲ್ಲಿ ಮಕ್ಕಳಿಗೆ ವಿದ್ಯಾಭ್ಯಾಸ ಸಿಗಬೇಕೆಂದು ಗಲ್ಲಿ ಗಲ್ಲಿಗೆ ಶಿಕ್ಷಣ ಸಂಸ್ಥೆಯನ್ನು ಕಟ್ಟಿದ್ರಲ್ಲ, ಇದು ಪೂಜ್ಯ ಕಾವಂದ್ರ ತಪ್ಪೆ. ಈ ಸಾಮಾಜಿಕ ಜೀವನದಲ್ಲಿ ತನ್ನನ್ನು ತೊಡಗಿಸಿಕೊಂಡು ಜನರಿಗೆ, ಧರ್ಮಕ್ಕೆ ಅಪಚಾರವಾಗದಂತೆ ಇಡೀ ಜೀವನವನ್ನ ನಮಗಾಗಿ ಮುಡಿಪಾಗಿಟ್ರಲ್ಲ, ಇದು ಕಾವಂದರ ತಪ್ಪೆ. ಶುಚಿತ್ವ ಮತ್ತು ಪರಿಪೂರ್ಣ ವ್ಯವಸ್ಥೆಯಲ್ಲಿ ದೇಶಕ್ಕೆ ಮಾದರಿ ಪುಣ್ಯಕ್ಷೇತ್ರ ಧರ್ಮಸ್ಥಳ ಎಂಬ ಹಿಗ್ಗಳಿಕೆ ಪಾತ್ರವಾಗುವಂತೆ ಮಾಡಿದ್ರಲ್ಲ, ಇದು ನಮ್ಮ ಕಾವಂದ್ರ ತಪ್ಪೆ. ಕುಡಿಯಲು ನೀರು, ಬದುಕಿಗೆ ಸೂರು, ಈ ಎಲ್ಲ ಅಗತ್ಯಗಳನ್ನು ಮನಗಂಡು ಕೆರೆಗಳ ಅಭಿವೃದ್ಧಿಗೆ ಮಹತ್ವ ಕೊಟ್ಟು ಬಡ ಜನರಿಗಾಗಿ ಗೃಹ ನಿರ್ಮಾಣಕ್ಕೆ ಸಹಾಯ ಮಾಡಿದ್ರಲ್ಲ, ಅದು ಪೂಜ್ಯರು ಮಾಡಿದ ತಪ್ಪೆ. ಇದನ್ನು ನಾವು ಆಗ್ರಹಿಸಿ ಕೇಳಬೇಕಾ ಬೇಡವಾ? ಇದು ಜನ ಎದ್ದೇಳ್ಬೇಕಾ ಬೇಡವಾ? ಹಿರಿಯರೊಂದು ಮಾತಾಡ್ತಾರೆ, ಅದೇನಂತ ಹೇಳಿದ್ರೆ, ತಪ್ಪನ್ನ ತಪ್ಪಂತ ಹೇಳದೇ ಇದ್ರೆ ನಾವಿದ್ದು ಕೂಡ ಸತ್ತಂತೆ, ತಪ್ಪನ್ನ ತಪ್ಪು ಅಂತ ಹೇಳದಿದ್ರೆ ನಾವಿದ್ದು ಸತ್ತಂತೆ. ಅದಕ್ಕಾಗಿ ನಾವಿವತ್ತು ಎದ್ದು ಬಂದಿದ್ದೇವೆ, ಕ್ಷೇತ್ರದ ಭಕ್ತಾಭಿಮಾನಿಗಳು ಎದ್ದು ನಿಂತಿದ್ದೇವೆ. ಈ ಒಂದು ಅಪಚಾರ ಮಾಡಿದವರಿಗೆ ಶಿಕ್ಷೆ ಆಗಲೇಬೇಕು, ಈ ಅನ್ಯಾಯಕ್ಕೆ ನ್ಯಾಯ ಸಿಗಲೇಬೇಕು. ಬಂಧುಗಳೇ, ಕೃಷಿ ಬದುಕಿನ ಖುಷಿ ಎನ್ನುವುದನ್ನ ಕಾಯಕದೊಂದಿಗೆ ಅರ್ಥೈಸಿ ರೈತನ ಮೊಗವಿನಲ್ಲಿ ನಗುವಿನ ಹೊನಲು ಹೊಮ್ಮಿಸಿದ್ರಲ್ಲ, ಅದು ತಪ್ಪೆ. ಸರ್ಕಾರಿ ಶಾಲೆಯಲ್ಲಿ ಓದುತ್ತಿರುವ ಮಕ್ಕಳಿಗೆ ಶಿಕ್ಷಕರ ಕೊರತೆ ಇದೆ ಎಂದು ಜ್ಞಾನ ದೀಪ ಯೋಜನೆಯಡಿ ಶಿಕ್ಷಕರನ್ನು ಕೊಟ್ಟು ಎಳೆ ಕಂದಮ್ಮಗಳ ಶೈಕ್ಷಣಿಕ ಬದುಕು ಹಸನಾಗುವಂತೆ ಮಾಡಿದ್ರಲ್ಲ, ಅದು ತಪ್ಪೆ.
ನೆರೆದಿರುವ ಎಲ್ಲ ಧರ್ಮಸ್ಥಳ ಕ್ಷೇತ್ರದ ಅಭಿಮಾನಿಗಳೇ ಹಾಗೂ ನಮ್ಮ ಪೂಜ್ಯರನ್ನು ಅತಿಯಾಗಿ ನಂಬಿ ನಮ್ಮ ಪಾಲಿನ ದೇವರಾಗಿರುವಂತಹ ಪೂಜ್ಯರ ರಕ್ಷಣೆಗೆ ಮತ್ತು ಆತ್ಮಸ್ಥೈರ್ಯಕ್ಕೆ ಬಂದಿರುವಂತಹ ಎಲ್ಲ ಆತ್ಮೀಯರೇ, ಇವತ್ತು ನಮ್ಮ ಧಾರ್ಮಿಕ ಕ್ಷೇತ್ರಗಳ ಮೇಲೆ ದಾಳಿ ಆಗ್ತದೆ. ಹಿಂದಿನ ಕಥೆಗಳನ್ನು, ಹಿಸ್ಟ್ರಿಗಳನ್ನು ನೋಡಿದ್ದೀರಿ. ನಾವು ಎಚ್ಚೆತ್ತುಕೊಳ್ಳದಿದ್ರೆ ಮುಂದೊಂದು ದಿವಸ ನಮಗೆ ಕಂಟಕ 100ಕ್ಕೆ 100 ಸತ್ಯ. ಯಾಕಂದ್ರೆ ಹಿಂದೂ ಧರ್ಮ ಉಳಿಸಬೇಕು, ಧಾರ್ಮಿಕ ಕ್ಷೇತ್ರಗಳು ಉಳಿಬೇಕು. ಒಂದೇ ಊರಿನಲ್ಲಿ ಶಾಂತಿ ನೆಲೆಯಬೇಕಾದ್ರೆ ಆ ಊರಿನ ದೇವಸ್ಥಾನಗಳು ಅಭಿವೃದ್ಧಿ ಆಗಬೇಕು. ಅದೇ ದೃಷ್ಟಿಯಲ್ಲಿ ನಮ್ಮ ಪೂಜ್ಯರು 14,000 ದೇವಸ್ಥಾನಗಳಿಗೆ ಇವತ್ತು ವಂತಿಗೆ ದೇಣಿಗೆಯನ್ನು ಕೊಟ್ಟು ತನ್ನ ಧಾರ್ಮಿಕ ಭಾವನೆ ಬಿಂಬಿಸಿದ ವ್ಯಕ್ತಿ ಇವತ್ತು ಅನ್ಯಾಯಕ್ಕೆ ತುತ್ತಾಗಿಸಿದ್ದಾರೆ. ಹಾಗೆ ಶಿಕ್ಷಣ ಕ್ಷೇತ್ರ ಅಭಿವೃದ್ಧಿ ಆದರೆ ದೇಶ ಅಭಿವೃದ್ಧಿ ಆಗ್ತದೆ. ದೃಷ್ಟಿಯಲ್ಲಿ 1036 ಕ್ಷೇತ್ರಗಳಿಗೆ, ಶಾಲೆಗಳಿಗೆ ಗೌರವ ಶಿಕ್ಷಕರನ್ನು ಕೊಟ್ಟು ಇವತ್ತು ಶಿಕ್ಷಣವನ್ನು ಅಭಿವೃದ್ಧಿ ಮಾಡಿ ದೇಶವನ್ನು ಅಭಿವೃದ್ಧಿ ಮಾಡೋದಕ್ಕೆ ಪ್ರಯತ್ನಿಸ್ತಾರೆ. ಇಂಥ 10 ಹಲವು ಅಭಿವೃದ್ಧಿ ಮಾಡಿದಂತಹ ಆ ಶ್ರೀಮಂತರ ಬಗ್ಗೆ ನಾವೆಲ್ಲ ಸಿಡಿದು ನಿಲ್ಲಬೇಕು. ನಮ್ಮ ಕ್ಷೇತ್ರದ ಬಗ್ಗೆ ಮತ್ತು ಪೂಜ್ಯರ ಬಗ್ಗೆ ಇವತ್ತಿನ ಒಂದು ದಿವಸ ನಮ್ಮ ಹೋರಾಟ ಅಲ್ಲ, SIT ಮೂಲಕ ಪುನಃ ತನಿಖೆಯಾಗಿ ಆ ಅಪರಾಧಿಗಳು, ಆ ಪೂರ್ಣ ಹೇಳಿದಂತ ವ್ಯಕ್ತಿಗಳಿಗೆ ಶಿಕ್ಷೆ ಆಗುವ ತನಕ ನಾವು ಒಂದು ಹಗಲು ರಾತ್ರಿ ನಾವು ಹೋರಾಟ ಮಾಡೋಕೆ ನಾವೆಲ್ಲ ಸಿದ್ಧರಾಗಬೇಕು. ಯಾಕಂದ್ರೆ ನಮ್ಮ ಧಾರ್ಮಿಕ ಕ್ಷೇತ್ರ ಉಳಿಬೇಕು, ನಮ್ಮ ದೇವರು ಉಳಿಬೇಕು, ನಮ್ಮ ದೇವಸ್ಥಾನಗಳು ಉಳಿಬೇಕು, ನಮ್ಮ ಊರು ಉಳಿಬೇಕು. ಈ ಉಳಿಬೇಕಾದ್ರೆ ಈ ಎಲ್ಲ ಕೆಲಸಗಳಾಗಬೇಕು. ನಾವೇ ಎಚ್ಚೆತ್ತುಕೊಳ್ಳಬೇಕು. ಯಾವಾಗಲೂ 500 ವರ್ಷದ ಹಿಂದೆ ನಮ್ಮ ಅಯೋಧ್ಯ ಇನ್ನೊಬ್ಬರ ಪಾಲಾಗಿ ನಶಿಸಿ ಹೋಯಿತು. ಅದನ್ನು ರೂಢಿಗೊಳಿಸಬೇಕಾದ್ರೆ 500 ವರ್ಷ ಹೋರಾಟ ಮಾಡುವ ಪರಿಸ್ಥಿತಿ ಬಂತು. ಇದೇ ಒಂದು ಧರ್ಮಸ್ಥಳ ಅದೇ ಪರಿಸ್ಥಿತಿ ಬಂದ್ರೆ ನಮಗೆ ನಮ್ಮ ಕೈ ಮುಂದಕ್ಕೆ 100ಕ್ಕೂ 100 ಸಿಕ್ಕುವುದಿಲ್ಲ. ಆದ್ರಿಂದ ತಾವೆಲ್ಲ ಜಾಗೃತರಾಗಬೇಕು ಹಾಗೂ ಹಿಂದೂ ಧರ್ಮ ಉಳಿಸಬೇಕು, ನಮ್ಮ ಪೂಜ್ಯರ ಬೆನ್ನೆಲುಬಾಗಿ ನಾವು ಇರಬೇಕೆನ್ನುವಂತ ಮಾತನ್ನು ಹೇಳುತ್ತಾ, ನಾಳೆ ಕುಂದಾಪುರದಲ್ಲಿ ಬೃಹತ್ ಮಟ್ಟದ ಒಂದು ಸಭೆ ಆಗ್ತದೆ. ತಾವೆಲ್ಲ ಅಭಿಮಾನಿಗಳು ಆ ಸಭೆಗೆ ಬರಬೇಕಾಗಿ ತಮ್ಮಲ್ಲಿ ವಿನಂತಿ ಮಾಡ್ತಾ ತಮಗೆಲ್ಲರಿಗೂ ದೇವರು ಒಳ್ಳೇದು ಮಾಡಲಿ.
ಶ್ರೀ ಕ್ಷೇತ್ರ ಧರ್ಮಸ್ಥಳಕ್ಕೆ ಜಯವಾಗಲಿ. ಶ್ರೀ ಕ್ಷೇತ್ರ ಧರ್ಮಸ್ಥಳಕ್ಕೆ, ಪೂಜ್ಯ ಕಾವಂದರಿಗೆ, ಪೂಜ್ಯ ಕಾವಂದರಿಗೆ.
ಧರ್ಮಸ್ಥಳ ಮಂಜುನಾಥ ದೇವರಿಗೆ ಸಾಷ್ಟಾಂಗ ನಮಸ್ಕಾರ ಮತ್ತೊಂದು ಅಣ್ಣಪ್ಪ ಸ್ವಾಮಿ ದೈವಗಳ ನಮಸ್ಕಾರ ಮತ್ತೊಂದು ಇನಿ ಸೇರ್ನ ಧರ್ಮಸ್ಥಳದ ಪಾವಿತ್ರ್ಯತೆಗೆ ಧಕ್ಕೆ ಆಯ್ನಾದಾಗ ಹಿಂದೂ ಸಮಾಜ ಒಟ್ಟು ಸೇರಿದು ದೊಡ್ಡ ಮಟ್ಟದ ಪ್ರತಿಭಟನೆ ಹೊಡಿತಾನೆ. ವರ್ಷ ಆಂಡಲ ಈತ ಜನ ಸೇರಿದು ನಮ್ಮ ಸಾಂಕೇತಿಕವಾದ ಪ್ರತಿಭಟನೆ ಮಲ್ದ ಮಣಿ ಪಾಂಡಕಾಲದ ಒಂದು ಕಾರ್ಯಕ್ರಮ ಕೃಷ್ಣ ಶೆಟ್ಟರ್ ಎಳೆ ಎಳೆ ಅಳಕು ಪಾತೇರಿ ಯಾನು ಬಾಕಿದ ವಿಷಯವನ್ನು ದಾಲ ಪ್ರಸ್ತಾಪ ಮಾಡ್ತೀವಿ. ಧರ್ಮಸ್ಥಳ ಕಾವಂದೇರು ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಅವರ ತುಂಬ ನಮ್ಮ ಗ್ರಾಮ ಶಿವಪುರ ಗ್ರಾಮ ಮುಳಿತೆಯಲ್ಲಿ ಉಲ್ಲಿ ಇಲ್ಲಿ ಎತ್ತಲಿತ್ತ ಗುಡ್ಡೆಡು ಕಟ್ಟದಿನ ಮುಳಿತೆ ಇಲ್ಲಾಡು ಭಾರಿ ಬಡತನ ಇತ್ತಿನ ಜೀವನಡು ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯಾಪ ಬತ್ತಂಡ ಇನ್ನು 2025 ಸಮೃದ್ಧಿಯಾದ ಆರ್ಥಿಕವಾದ ಸದೃಢವಾದ ಆಯ್ತಾ ನೇರ ಹೊಣೆ ಧರ್ಮಸ್ಥಳ ಕಾವಂದೇರು.
ಎಂಕುಲು ಬೆಂದು ಎಂಕುಲು ಲೋನ್ ಮಲ್ತದ ಎಂಕುಲು ಕಟ್ಟದ ಬಂಡದ ಕೆಲವು ಜನ ಬಂಡೆರಡಲ್ಲ ಪಣಪುನೇರು ಎಂಕಲ ಸಮೀರ್ ಮಾತ್ರ ಪಣ್ಪುನು. ಸಮೀರ್ ಧರ್ಮಸ್ಥಳ ಕಾವಂದೇರಿ ಧರ್ಮಸ್ಥಳ ದೇವಸ್ಥಾನದ ಬಗ್ಗೆ ಬರೆಯಿಂದ ಆಗ ಲೈಕ್ 7 ಲಕ್ಷ ಜನ ಬರ್ಕೊಂಡು. ಇನ್ನು SIT ಮಾತ್ರ ರಾಜ್ಯ ಸರ್ಕಾರ ಇನ್ನು ಸತ್ಯನ ಬಿಡೇ ಮಾಡಬಹುದು. 140 ಕೋಟಿ ಜನಕ್ಕೆಲ್ಲ ಅವನ ಸತ್ಯವನ್ನು ತುಯ್ಯರು. ಇನ್ನು ದಾದ ಅಂದ್ರೆ ವೀರೇಂದ್ರ ಹೆಗ್ಗಡೆ ಸತ್ಯದ ಅಂಶ ಏನನ್ನು ಗೊತ್ತಾಗ ಸಮೀರಾಗ ದಿನ ನನ್ನ ತುಂಬದ ದಿನ ಸಮೀರ ದಾದ ಅಂತ ದೇವರು ನಿನ್ನ ಯೋಜನೆ ದೇವರು ನಿರ್ಧಾರ ಮಾಡ್ತಾರೆ. ಯಾಂದಾದ ಮಾಡ್ಕೊಂಡ್ ಬಂದ ನಮ್ಮ ಮಾತೈತೆ ಈತ ಸೇರ್ನತ್ ಎಲ್ಲ ಈ ಧರ್ಮಸ್ಥಳ ಚಲೋಟ ಕಾರ್ಕಳದ ಕಾರ್ಯಕ್ರಮ ನೀರಕೃಷ್ಣ ಶೆಟ್ಟರ್ನ ನೇತೃತ್ವದ 2 ವರ್ಷ ಪಿರ ಕಾರ್ಯಕ್ರಮ ಆದಿತ್ತು. ಆ ಕಾರ್ಯಕ್ರಮದ ನೇತೃತ್ವನ ಕೆಲವೊಂದು 10 ಜನ ಸೇರ್ತು ಬಂದಿತ್ತ. ಈಗ ಬಡವನ ಬರಬೇರೆ ಬರಪ್ನಾಗ ದಾಲ ಸಮಸ್ಯೆ ಇದೆ. ದಯಪಾಣ ಎಂಕಲ ಬರೇಂಡ ರಸ್ತೆ ಹೋಗ್ನ ಗಾಡಿ ಎಲ್ಲ ಬರ್ತನ ಉಂಟು ನುಪ್ಪುದ ಮಿತ್ತು ಬರ ಪೇಟೆನಲ್ಲಿ ರಡ್ ನಂಬರ್ ದಾಲ. ಹಿಂದುತ್ವದ ಬಗ್ಗೆ, ಧರ್ಮಸ್ಥಳ ದೇವರನ ಬಗ್ಗೆ, ಧರ್ಮಸ್ಥಳ ಪೂಜೆ ಕಾವಂದೇರನ ಬಗ್ಗೆ ನನಮಿತ್ತು ಮಟ್ಟಣ್ಣ ಅವಡು ತಿಮ್ಮರೆಡ್ಡಿ ಅವರು ಪಾತೆರ್ನ ನನ್ನ ದೇವರ ಐತ ಬಗ್ಗೆ ತೂಕ ಬಂದಿದೆ ತೂಕ ಸಮಾಜ ಜಾಗ್ರತೆ ಆದ ನಿಗಲಿ ನನ್ನ ರಸ್ತೆ ತಿರುಗಾಡಬೇಕು ಪೂಜೆಯ ಪನ್ಪುನ ಒಂಜಿ ನಿರ್ಧಾರ ಜೀವನ ಏಪಾರ್ ಮುಟ್ಟ ನಿಗಲು ತಿಮ್ಮರೆಡ್ಡಿ ಧರ್ಮಸ್ಥಳ ಕಾವಂದರಿಗೆ ಧರ್ಮಸ್ಥಳದ ಪುದಾರ್ಥ ಈ ಒಂಜಿ ದಂಧೆ ಮಲ್ಪುನ ವ್ಯಕ್ತಿ ಉಂಟಾಲೆ ನನ್ನ ದುದುಮ ದಿನಕ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಒಟ್ಟಿಗೂ ಇಡೀ ಹಿಂದೂ.